ಮಾರ್ಚ್ ಇಪ್ಪತ್ತೊಂದರಿಂದ ರಾಜ್ಯಾದ್ಯಂತ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆ ಆರಂಭವಾಗಿದ್ದು, ಜಿಲ್ಲೆಯ ಪರೀಕ್ಷಾ ಕೇಂದ್ರಗಳಿಗೆ ಜಿಲ್ಲಾಧಿಕಾರಿ ಸಿ.ಸತ್ಯಭಾಮ ಭೇಟಿ ನೀಡಿ ಸಿದ್ಧತೆಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಂದಿನಿಂದ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆ ಆರಂಭವಾಗಿದ್ದು, ಹತ್ತನೇ ತರಗತಿಯ ಪರೀಕ್ಷೆ ಜೀವನ ಪ್ರಮುಖವಾದ ಘಟ್ಟ. ಇನ್ನು ಜಿಲ್ಲೆಯಲ್ಲಿ ಎಪ್ಪತ್ತೇಳು ಕೇಂದ್ರಗಳಿದ್ದು, ಎಲ್ಲಾ ಕೇಂದ್ರಗಳಲ್ಲೂ ಸಿಸಿಟಿವಿ ಅಳವಡಿಕೆ ಹಾಗೂ ಅಗತ್ಯ ಭದ್ರತೆಗಳನ್ನು ಒದಗಿಸಲಾಗಿದೆ. ಪರೀಕ್ಷೆಯ ಮೊದಲ ದಿನವಾದ ಇಂದು ಮಾತೃಭಾಷೆ ಕನ್ನಡ ಪರೀಕ್ಷೆ ಇದ್ದು, ವಿದ್ಯಾರ್ಥಿಗಳು ನಿರ್ಭೀತರಾಗಿ ಉತ್ಸಾಹದಿಂದ ಪರೀಕ್ಷೆ ಬರೆಯುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು.
ನಮಸ್ಕಾರ. ಇವತ್ತು ನಾವು S S L C exam ಪ್ರಾರಂಭ ಆಗಿದೆ. ಹತ್ತನೇ ಕ್ಲಾಸು ಜೀವನದಲ್ಲಿ ಭಾಳ ಪ್ರಮುಖವಾದ ಘಟ್ಟ. ನಮ್ಮ ಹಾಸನ ಒಂದು ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತೇಳು ಸೆಂಟರ್ಸ್ ಇದೆ. ಎಪ್ಪತ್ತೇಳು ಸೆಂಟ್ರಲ್ಲಿ ಇದು ಗಂಧದ ಕೋಟಿ ಅಂತ ಕ್ಲಸ್ಟರ್ ಆಫ್ ಸ್ಕೂಲ್ಸ್ ಇದೆ. ಇಲ್ಲಿ ಸುಮಾರು ಮುನ್ನೂರೈವತ್ತಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ಇವತ್ತು ಪರೀಕ್ಷೆ ಬರೀತಾ ಇದ್ದಾರೆ. ಮೊದಲ ನಮ್ಮ ಮಾತೃಭಾಷೆ ಕನ್ನಡ, ಹಾಗಾಗಿ ಮಕ್ಕಳಿಗೆಲ್ಲ ಭಯ ಏನು ಕಾಣಿಸ್ಲಿಲ್ಲ. ಸೊ ಮಕ್ಕಳೆಲ್ಲ ಭಾಳ ಖುಷಿಯಿಂದ ಪಾಲ್ಗೊಂಡರು. ಆಮೇಲೆ ಅವರ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಏನಾದರೂ ಇದ್ದರೆ ನಮ್ಮ ಆಶಾ ಅವರಿದ್ದಾರೆ, ಅಂದರೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಆಶಾ ಎಲ್ಲ ಇದ್ದಾರೆ. ಏನೂ ಸಮಸ್ಯೆ ಇಲ್ಲ. Even K P T C ನಮ್ಮ ಚೆಸ್ಕಾಮ್ಗೂ ಕೂಡ ಕೇಳಿದ್ವಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮಗೆ ಸೆಂಟರ್ಸ್ಗೆ ಪವರ್ ಸಪ್ಲೈ ಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ವಿ. ಯಾವಾಗ ಡ್ಯೂರಿಂಗ್ ಎಕ್ಸಾಮಿನೇಷನ್ ಅವರ್ಸು ಸೊ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಏನೂ ಸದ್ಯಕ್ಕೆ ನಮ್ಮಲ್ಲಿ ಪ್ರಾಬ್ಲಮ್ ಇಲ್ಲ, ಎಲ್ಲ ಶಾಂತವಾಗಿ ಭಾಳ ಉತ್ಸಾಹದಿಂದ ಬರೀತಾ ಇದ್ದಾರೆ.
ಮಕ್ಕಳು ಉತ್ಸಾಹದಿಂದ ಬರೀತಾರೆ.